Hi hello everyone, welcome back to my channel. ನಾನು ನಿಮ್ಮ ವೇದ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ವಿಡಿಯೋ ನೋಡ್ತಿದ್ದಂಗೆ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸಿಂಪಲಾಗಿ ಮಾಡ್ಕೊಳ್ಳುವಂಥ ಬೇಳೆ ಸಾರು ಅಂತಲೂ ಹೇಳ್ಬೋದು ಅಥವಾ ರಸಮ್ ಅಂತಲೂ ಹೇಳ್ಬೋದು. ಇದಕ್ಕೆ ಸ್ವಲ್ಪ ನೀವು ನೀರು ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ರಸಮ್ ಆಗುತ್ತೆ. ಹಾಗೆ ನೀವು ಸಿಂಪಲ್ಲಾಗಿ ಲೈಟಾಗಿ ಮಾಡ್ಕೋಬೇಕು ಅಂತಂದರೆ ಬೇಳೆ ಸಾಂಬಾರಾಗತ್ತೆ. ಸೊ ಈ ಬೇಳೆ ಸಾಂಬಾರನ್ನು ನೀವು ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ಅಥವಾ ಏನಾದರೂ ಹೆವಿಯಾಗಿ ಫುಡ್ ತಿಂದು ನೆಕ್ಸ್ಟ್ ಟೈಮ್ ತಿನ್ನಬೇಕೋ ಬೇಡ ಅಂತ ಅನ್ನೋ ಟೈಮಲ್ಲಿ ನೀವು ಇದನ್ನು ತಗೋಬೋದು. ಸೊ ಇವಾಗ ನಾನಿಲ್ಲಿ ಮೈಸೂರು ಬೇಳೆ ತಗೋತಾ ಇದ್ದೀನಿ. ಮಸೂರು ಬೇಳೆ ಅಂತಲೂ ಹೇಳ್ತಾರೆ, ಮೈಸೂರು ಬೇಳೆ ಅಂತಲೂ ಹೇಳ್ತಾರೆ. ಸೊ ಅದನ್ನು ಕಾಲು ಕಪ್ಪಷ್ಟು ತಗೊಳ್ತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಒಂದು ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ನೀರನ್ನು ಚೆಲ್ಲಬೇಡಿ ನೀವು. ಈ ನೀರನ್ನು ಗಿಡಗಳಿಗೆ ಹಾಕ್ಕೊಳ್ಳಿ, ಯಾವುದಾದ್ರೂ ಗಿಡ ಆಗಿರ್ಬೋದು, ಗಿಡಗಳಿಗೆ ಹಾಕ್ಕೊಳ್ಳಿ. ಬಿಸಿಲಲ್ಲಿ ನೀರು ಸೇವ್ ಮಾಡ್ದಂಗೂ ಆಗುತ್ತೆ, ಹಾಗೆ ಗಿಡಗಳಿಗೂ ಕೂಡ ಬೇಳೆ ತೊಳೆದಿರೋದು, ಅಕ್ಕಿ ತೊಳೆದಿರೋ ನೀರು ತುಂಬ ಒಳ್ಳೆಯದು. ಸೊ ಇವಾಗ ನಂತರ ನಾವು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಕಟ್ ಮಾಡಿ ಉದ್ದ ಉದ್ದ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಈ ಥರ ದೊಡ್ಡ ದೊಡ್ಡದಾಗಿ ಪೀಸ್ಗಳನ್ನು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲದನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾವು ಕುಕ್ಕರ್ನ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ಸ್ವಲ್ಪ ಕರ್ಬೇವು ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಫ್ಲೇವರ್ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸೊ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಒಂದು ಎರಡರಿಂದ ಮೂರು ವಿಸಿಲ್ ಬರೋ ತನಕನೂ ನಾವು ವೆಯ್ಟ್ ಮಾಡೋಣ. ಸೊ ಇವಾಗ ಒಂದು ಮೂರು ವಿಸಿಲ್ ಬರಲಿ. ಈ ಬೇಳೆ ಸಾಂಬಾರು ತುಂಬ ಲೈಟಾಗಿರುತ್ತೆ, ನಿಮಗೆ ಅನ್ನದ ಜೊತೆ ತಿನ್ನೋದಕ್ಕೆ ಮಾತ್ರ ತುಂಬ ಸಖತ್ತಾಗಿರುತ್ತೆ. ಸೊ ಯಾರಾದರೂ ತಿಳಿ ಸಾರು ಅನ್ನ ತಿನ್ನಬೇಕು ಅಂತ ನೆನಪಾದಾಗ ಸೊ ಇದನ್ನು ಈ ಥರ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಮೂರು ವಿಸಿಲ್ ಹಾಕ್ಸಿದ ನಂತರ ಪ್ರೆಷರ್ ಹೋಗೋ ತನಕ ಬಿಟ್ಟು ಕುಕ್ಕರ್ ಓಪನ್ ಮಾಡಿದ್ದೀನಿ. ಬೇಳೆ ಚೆನ್ನಾಗಿ ಬೆಂದಿದೆ. ಮತ್ತು ನಾವೀಗ ಹಸಿಮೆಣ್ಸಿನ್ಕಾಯಿ ಏನು ಹಾಕಿದ್ವಲ್ವ ಅದನ್ನು ನಾನು ತೆಗೆದುಬಿಟ್ಟು ಬಿಸಾಕ್ತಾ ಇದ್ದೀನಿ. ಯಾಕಂದರೆ ಮನೇಲಿ ಮಕ್ಕಳಿದ್ದಾರೆ, ಅದನ್ನು ತಿನ್ನೋಕೆ ಇಷ್ಟಪಡಲ್ಲ, ಖಾರ ಆಗುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಮಾತ್ರ ನಾನು ತೆಗೆದು ಬಿಸಾಕ್ತಾ ಇದ್ದೀನಿ. ಸೊ ನಿಮಗೆ ಬೇಕಾದರೆ ನೀವು ಇದ್ರ ಜೊತೆನೇ ಕೂಡ ಮ್ಯಾಶ್ ಮಾಡ್ಕೋಬೋದು. ಸೊ ಬೇಳೆನ ನೀವು ಬೇಳೆ ಮತ್ತಿಂದ ಆಗಲಿ ಅಥವಾ ಮಜ್ಜಿಗೆ ಮಾಡುವಂಥ ಕಡ್ಗೋಲು ಇರುತ್ತಲ್ಲ, ಇದರಲ್ಲಿ ನೀವು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ನೈಸ್ ಆಗುತ್ತೆ ಬೇಳೆ. ಬೇಳೆ ಮಾತ್ರ ಚೆನ್ನಾಗಿ ಬೇಯಬೇಕು. ಸೊ ನಾನು ಯಾವಾಗಲೂ ಬೇಳೆ ಬೇಯಿಸ್ಕೊಂಡಾಗ ರಸಮ್ಗಾಗಲಿ ಅಥವಾ ಈ ಥರ ತಿಳಿ ಸಾರು ಮಾಡಿದಾಗ ನಾನು ಮಜ್ಜಿಗೆ ಕಡ್ಗೋಲಿಂದಾನೇ ಈ ಥರ ಮಾಡ್ಕೊಳ್ತೀನಿ. ಸೊ ನೀವು ಯಾವ ಥರ ಮಾಡ್ಕೊಳ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮಗಿವಾಗ ಸಾಂಬಾರಿಗೆ ಎಷ್ಟು ಬೇಕು ಅಂದರೆ ಬೇಳೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಬೇಳೆ ಸಾರನ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೇಳೆ ಸಾರಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ರಸಮ್ ಥರ ಅಲ್ಲ. ಒಂದು ವೇಳೆ ನಿಮಗೆ ರಸಮ್ ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರಸಮ್ ಆಗುತ್ತೆ. ಸೊ ನಾನು ಬೇಳೆ ಸಾರು ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ಹುಣಸೆ ಹಣ್ಣು ಹಾಕ್ಕೊಳ್ತಾ ಇಲ್ಲ. ನಾಟಿ ಟೊಮೆಟೊನ ಎರಡು ಹಾಕ್ಕೊಂಡಿದ್ದೀನಿ, ಅದರದ್ದೇ ಹುಳಿ ಸಾಕಾಗತ್ತೆ. ಸೊ ಇವಾಗ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇಲ್ಲೊಂದು ಚಿಕ್ಕದಾಗಿರುವಂಥ ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ.
ಒಗ್ಗರಣೆ ಸೌಟ್ ಅಂತಲೂ ಹೇಳ್ಬೋದು. ನಾನ್ ಸ್ಟಿಕ್ ಪ್ಯಾನ್ ನಾನು ಇದು ಒಗ್ಗರಣೆಗೆ ಮಾತ್ರ ಯೂಸ್ ಮಾಡ್ತೀನಿ. ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಎಣ್ಣೆ ಅಥವಾ ತುಪ್ಪ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ನೀವು ಬೇಕಾದ್ರೆ ತುಪ್ಪ ಕೂಡ ಹಾಕೋಬೋದು. ಸ್ವಲ್ಪ ಹಿಂಗು, ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಒಗ್ಗರಣೆನ ನಾವು ಆಲ್ರೆಡಿ ಬೇಳೆ ಸಾಂಬಾರನ್ನ ಬೇಯಿಸಿ ಕುದಿಸಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕ್ಕೊಂಡ್ರೆ ನಿಮಗೆ ಬಿಸಿ ಬಿಸಿಯಾಗಿರುವಂಥ ಬೇಳೆ ಸಾಂಬಾರು ರೆಡಿಯಾಗಿದೆ. ಸೊ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ಸಖತ್ತಾಗಿರುವಂಥ ಟೇಸ್ಟಿಯಾಗಿರುವಂಥ ಬೇಳೆ ಸಾಂಬಾರು ರೆಡಿಯಾಗಿದೆ. ಈ ಸಾಂಬಾರು ನಾನು ಹೇಳ್ದಾಗೆ ನಿಮಗೆ ಲೈಟ್ ಆಗಿರುತ್ತೆ, ತುಂಬ ಲೈಟ್ ಆಗಿರುತ್ತೆ. ಸೊ ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂತ ಅನ್ನೋ ಟೈಮಲ್ಲಿ ನೀವು ತೊಗೊಂಡ್ರೆ ಹೊಟ್ಟೆ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ನಿಮ್ಗೆ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. So thank you so much ಎಲ್ರಿಗೂ. Keep watching Vedhachandu G channel.